ಇದು ಲವ್ ಪವ ನಮಗ್ ಗೊತ್ತಾಯಿಲ್ಲಪ್ಪ. ನಮ್ಮ ಅಂತಂದಾಗ ಯಾರು ಮಾತೇ ಇಲ್ಲ.
ಹೆಂಗ ಮಾದದು ಮಾಮ ಲವ್ವ?
ಇಲ್ಲಿ ಸಾವುಕಾರನ ಕೇಳಿ ಹೇಳ್ತಾನೆ.
ಯಾವ ತಾವ್ಕಾರ
ಎಸ್ ಮಾದಿರಿ ನೀವು?
ಯಾವ್ದ ಮತ್ತೆ ಯಾವ್ದು ಮಾದಿದ ಮೂರನೇ ದ್ವಾದ್ಯ ಹಾಕತ್ತಾನ ಮಾಮ.
ಅದನ್ನು ಒಂದು ಅವ ಮಾದಿದ ಅಂದ್ರೆ ನಿಂತು ಹೊಯ್ಕೊಲ್ಲೇನು ಅವ ಬ್ಯಾದ.
ನೀನ ಹೇಳ ಮಾಮ, ಲವ್ ಅಂದ್ರೆ ಏನು?
ಇಷ್ಕ್ ಮೊಹಬ್ಬತ್, ಇಷ್ಕ್ ಪ್ಯಾರ್.
Is is ಮಾಮ ಉಸುಕ್ನ್ಯಾಗ ಮಾದನ್ ಮಾತು ನೀನು.
ಈ ಇಸಕ ಪಸಕ ನಮಗ್
ಗೊತ್ತಿಲ್ಲಪ್ಪ.
ನೀ ಗಂಡಸರ ಹೌದಿಲ್ಲ?
ಅವನವನ್ ಇತ್ತಿತ್ತಲಾಗ ಅದ ದೌಂತ್ ಬರಾಕತ್ತ ನಾನು. ಮತ್ತೇನ ಮಾಮ ಇರುದ್ ಈ ತದಾಳಾಕಿ ಆಕಿ ಮನಸ್ಸು ಗೆದ್ದಾನಾಗೋಲ್ ನಾ ಯಾ ಮಾರಿ ಗಂಧ ಸೋಮಾರೆ. ನಾಳೆಗೆ ಯಾವ್ದಕ್ಕೂ ಮನಿಗೆ ಹೋಗಿ ಆಧಾರ್ ಕಾರ್ಡ್ ನೋಡ್ತೀನಿ ಗಪ್ ಮೊದಲು ಮಾರ್ತೇನೆ ನಾನು. ಮಾಮ ಹೆಂಗಾರ ಮಾದದ
ಏ ನೀ ಸಂಗಟ ಮಾಡ್ಕೋಬ್ಯಾಡ ಮಾಮ. ನಾ ಯಾರು ಪುಚ್ಪ ಅದನ ಮಾಮ.
ವಿಚಾರ ಮಾದಬಾದ ವಾತ ನಿಮ್ಮ ತಂಗಿನ ಮಾದಬೇಕಿಲ್ಲ, ಅದ ಲವ್ವ ಮಾದಬೇಕಿಲ್ಲ.
ಲವ್
ಒತ್ತ ನಿದ್ದೆಗಳಿಗೆ ಹಾಕ್ಯಾರ ಮಾತು ಮಾಮ.
ಏ ಎಲ್ಲಿ ಅವ ನಿದ್ದೆ ಗುಳಿಗೆ ಹಾಕಿದ್ರೆ ನೀ ಮಾಡಿಯೋ, ಆ ಸಾವುಕಾರ ಮಾಡ್ಯಾನೋ ಈ ಸಾವುಕಾರ ಮಾಡ್ಯಾನ, ಯಾರು ಮಾಡ್ಯಾರ ಅನ್ನೋದು ಏನ್ ಗೊತ್ತ?
ಸುಮ್ಮನೆ ಮಾಮ ನೀ ಯಾತ್ರಿದ್ದ ಯಾರನ್ನಾದ್ರೂ ಪದ ಪದ ಬದಿತಾಳಕಿ
ಹಾ,
ನಿದ್ದೆ ಗುಳಿಗೆ ಹಾಕಿ ನಿದ್ದೆ ಹೊತ್ತು ಮತ್ತ
ತುಂಬ ಕುಂದ್ರದ್ದು. ಆಕಿಗೆ ನಿದ್ದೆ ಹತ್ತಿ ಅಂದ್ರೆ ಇಂದ ನಾನಾರ ಮಾದಲಿ, ನವಾರ ಮಾದಲಿ, ಇಂದ ಇವರ ಮಾದಲಿ.
ಒತ್ತ ಮಾದ
ಕೈ ಬತ್ತು ಬುದದ ಆಕಿನ ತೋಪನ್ ಓಪನ್ ಅಂದ್ರ ತುದ್ದ ಹಾಕಾಳಕಿ.
ಅಲ್ಲಿ ಪಿಕ್ನಿಕ್ ಕರ್ಕೊಂಡು ಹೋಗ್ಬೇಕು.
ಪಿಕ್ನಿಕ್ ಕರ್ಕೊಂಡೋಗಲ
ಹಾ,
ಹಂಗಾರ ಕಕ್ಕೊಂಡ್ ಅಕ್ಕನ ಮಾಮ ಆಕಿನ ಅಲ್ಲಿ ಕಕ್ಕೊಂಡ್ ಹೋಗಿ ಆಕಿನ ಅಲ್ಲಿ ಕುಂದ್ರಿಸಿ ಆಕೆ ಕೈಯಾಗ ಅದನ್ನು ಕೊತ್ತ ಮಾತು.
ಏ ಎಲ್ಲಿ ಕರ್ಕೊಂಡು ಹೋಗಿ? ಏನು?
ಇಲ್ಲಿ ಐತಿ ಮಾಮ, ತುದ್ದಾಗೋದಾಗ ಐತಿ ಇಲ್ಲಿ.
ಒದ್ರ ಮತ್ತ್ಯಾಗ ಮ್ಯಾಗ ಗುದ್ದ ಐತಲ್ಲ, ಅಲ್ಲಿ ನಮ್ಮ ಹಲಕತ್ಗಿರಿ ಅಲ್ಲ, ಅಲ್ಲೇ ಈ ಸೈಡಿನ ಅಲ್ಲಿ ಕಕ್ಕೊಂಡ್ ಹೋಗಿ ಆಕೆ ಕೈಯಾಗ ಅದನ್ನು ಕೊತ್ತ ಮಾತನ ಮಾಮ.
ಹಾ, ಏನ್ ಕೊಟ್ಟ ಏನು?
ಮಾತ್ ಮೈಸೂರು ಪಾಕ
ಹಂಗಾರೆ ಒಂದ್ 5,000 ರೂಪಾಯಿ ತಗೊಂಡು ಹೋಗು.
ಬ್ಯಾದ ಮಾಮ. ತಾಕ ಅಟ್ಟ 50 ರೂಪಾಯಿ ತಗೊಂಡ್ ಹೋಗ್ಕಣ. ಮರ ಕಿಸೆ ಓದಿದ್ರೆ ಏನ್ ಮೇಲೆ ಜಾತ್ರೆ ಮಂದಿ ಭಾಳ ಕೂಡೈತಿ. 50 ರೂಪಾಯಿದಾಗ ಒತ್ತ ಇತ್ತು ಮೈಸೂರು ಪಾಕ ಬರ್ತಾವ.
ಹ್ಞೂ ಆತ್ರಾಗ
ಅರ್ಧ ನಂದು ಹಾಕಿದ ಬಾಯಾಗ, ಇನ್ನ ಅರ್ಧ ಹಾಕಿದ ನಂದ ಬಾಯಾಗ, ಇನ್ನ ಅರ್ಧ ಉಳಿತಲ್ಲ ಮಾಮ.
ಹಾ, ಅದನ್ನ ಏನ್ ಮಾಡವ?
ಅದನ್ನ ತಂದು ನಿನ್ನ ಕರಿ ಸಂಧ್ಯಾಗ.
ಶಬಾಷ್ ಶಬಾಷ್ ಧರ್ಮ ಶಬಾಷ್. ಆಯ್ತು, ವೈರತ್ವ ಅಂದ್ರ ಆವತ್ತ ನನ್ನ ಮನೆಯಂಗಳಕ್ಕೆ ಬಂದಾಗ ನಿನ್ನ ಮರ್ಯಾದೆ ಕಳೆದೆ ಅನ್ನೋ ಒಂದೇ ಒಂದು ಕಾರಣ ಮುಂದಿಟ್ಕೊಂಡು ಈ ದಿವಸ ನಿನ್ನ ತಮ್ಮನ್ನ ನನ್ನ ತಂಗಿ ಮೇಲೆ ಎತ್ಕಟ್ಟಿದೆಯಲ್ಲ, ಶಬಾಷ್. ಆಯ್ತು, ಸೇಡು ಅಂದ್ರ ಏ ಧರ್ಮ, ಯಾವಾಗ ನಿನ್ನ ಮನೆ ಗಂಡಿನ ಕಣ್ಣು ನನ್ನ ಮನೆ ಹೆಣ್ಣಿನ ಮೇಲೆ ಬಿತ್ತು, ಆವಾಗ್ಲೇ ಈ ಶ್ರೀಕಾಂತ್ ಗೌಡನ ಕಣ್ಣು ನಿನ್ನ ಮನೆ ಹೆಣ್ಣಿನ ಮೇಲೆ ಬಿತ್ತು ಅಂತ ಅರ್ಥ. ಸತೀಶ್ ಶಿರೋಮಣಿ ಸಾವಿತ್ರಿ, ನಿನ್ನ ಮದನ ಮಂದಿರದ ಕದವನ್ನು ತೆಗೆದು ಹದವಾದ ಹರಿದಲ್ಲಿ ಚೇನುಕೊಳ್ಳೆ ಆಟ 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 ಹೋಗ್ತಾನೆ. ಈ ಶ್ರೀಕಾಂತ್ ಗೌಡನ ಗಂಡಸ್ಥಾನ ಅಂದ್ರೆ ಹೆಂಗತ್ತ?
ಮುಟ್ಟಿ ಮುಟ್ಟಿ ನೋಡ್ಕೋಬೇಕು. ಹಾಗೆ ಇಟ್ಕೊಡ್ತೀನಿ. ಯಾಕಾದ್ರೂ ಈ ಶ್ರೀಕಾಂತ್ ಗೌಡನ ಎದುರು ಹಾಕೊಂಡೆ, ಯಾಕಾದ್ರೂ ಇವನ ಮಾತು ಕೇಳಿಲ್ಲ ಅಂತ ಪ್ರತಿದಿನ ಪ್ರತಿ ಕ್ಷಣ ಕಣ್ಣೀರಲ್ಲ ರಕ್ತ ಕಣ್ಣೀರ್ ಹಾಕಬೇಕು. ಹಾಗೆ ಕಾಟ ಕೊಡ್ಲಿಲ್ಲ ನನ್ನ ಹೆಸರು ಶ್ರೀಕಾಂತ್ ಗೌಡನ ಅಲ್ಲ. ಏ ಧರ್ಮ, ಈ ಶ್ರೀಕಾಂತ್ ಗೌಡ ಅನ್ನೋ ಸಿಂಹ ಸುಮ್ಮನೆ ಗುಹೆಯಲ್ಲಿ ಮಲಗಿದೆ ಅಂದ್ರೆ ಬೇಟೆಯಾಡ್ದನ್ನ ಮರ್ತಿಲ್ಲ, ಇದಕ್ಕೆ ಹಸಿವಾಗಿಲ್ಲ ಅಂತ ಅರ್ಥ. ಒಮ್ಮೆ ಹಸಿವಾಗಿ ಪಂಜಾಬಿಸಿದ್ರ ಬ್ಯಾಟ್ ಯಾವುದೇ ಇರ್ಲಿ ಎಡಕ್ ಮುರ್ಕೊಂಡು ಪಾದದಡಿ ಬೀಳಲೇಬೇಕು. ಅದು ಈ ಶ್ರೀಕಾಂತ್ ಗೌಡ. ಇವನು ಹೂ ಅಂದ್ರೆ ಪ್ರೇಮಿ, ಹೂ ಅಂದ್ರೆ ನಾ ಬೇರೆ, ಶೈಲ ಬೇರೆ.